ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಮನವಿ ಸಲ್ಲಿಸಿದ ಮೇಲೆ ಏನಪ್ಪ ಅಂತಂದರೆ ಯಾಕಂದ್ರೆ ಏ ನಾವೇನು ಮಾಡಮ್ರಿ, ಶಿಕ್ಷಕರೇ ಇಲ್ರಿ ಅಂತೇಳಿ ಕಿಶಂದ್ರೆ ಈ ಥರ ಉಡಾಪೆ ಉತ್ತರ ಕೊಟ್ಟಿರ್ತಾರೆ. ನಾವು ನಾವು ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ನೋಡ್ರಿ ಭಾಳ ಹೈರಾಣ ಅದ, ಮಕ್ಕಳಿಗೆ ಭಾಳ ಇದು ಆಗ್ತದ ಅಂತಂದ್ರೂ ಅವ್ರ ಶಿಕ್ಷಕರು ರಿಲೀವ್ ಆಗಲ್ಲಾಗ್ಯಾರ, ನಾ ಏನು ಮಾಡಲಿ ಅಂದ್ರೆ ಅವ ಈ ಸದ್ದು ಅವರು ರಿಲೀವ್ ಆಗ್ಯಾರ, ನಾ ಏನು ಮಾಡಲಿ ಅಂತಂದ್ರೆ ಒಬ್ಬ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಒಬ್ಬ ನಾ ಎಸ್ ಡಿ ಎಮ್ ಸಿ ಅಧ್ಯಕ್ಷನಿಗೆ ಕೊಡ್ತಕ್ಕಂಥ ಉತ್ತರ ಇದು ಸ ಇದು ಸರಿನಾ ಸರ್? ಇದು ಶಿಕ್ಷಣಾಧಿಕಾರಿ ಕೊಟ್ಟಿರ್ತಕ್ಕಂಥ ಕಾಪಿ ನನ್ನ ಹತ್ರ ಅದು ಸರ್. ಇದು ಕ್ಷೇ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರು ಕೊಟ್ಟಿರ್ತಕ್ಕಂಥ ಕಾಪಿ ಇದು. ಆಮೇಲೆ ಏನಪ್ಪ ಅಂತಂದರೆ ಮಾನ್ಯ ಉಪನಿರ್ದೇಶಕರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಡಿ ಡಿ ಪಿ ಅವರು ಕೊಟ್ಟಿರ್ತಕ್ಕಂಥ ಇದು ಸರ್. ಈ ಸತ್ ಮಕ್ಕಳೇನಪ್ಪ ಹೋಟೆಲ್ಗೆ ಹೋಗ್ತಾರ, ಮಸೀದಿಗೆ ಹೋಗ್ತಾರ, ಮಂದಿರಗಳಿಗೆ ಹೋಗ್ತಾರ, ಇಲ್ಲಿ ರೋಡ್
ಇಲ್ಲ ಇಲ್ರಿ ಸರ್. ಸರ್ ಏನೇ ಇಲ್ರಿ, ಅವ್ರು ಅಡುಗೆ ಮಾಡೋರು ಎರಡು ಕೊಡ ಎಲ್ಲಿದ್ರು ನೀರು ತಂದು ಅಡುಗೆ ಮಾಡ್ತಾರೆ. ಆ ಹುಡುಗರು ಹೈಕೊಂಡು ಹೋಗಿರಿ ಸರ್. ಹೋಟೆಲ್ದಾಗ ನೀರು ಕುಡಿತಾರೆ, ಹೋಟೆಲ್ದಾಗ ಬೈದಂದ್ರೆ ಆ ರಸ್ತೆ ಹಿಡಿದು ಉಣ್ಕೋತ ಹೋಗ್ತಾವೆ ತಾಟ್ ತೊಗೊಂಡ್ರಿ ಸರ್.
ಹುಣ್ಕೋತ ತಾಟ್ ತೊಗೊಂಡು ಏನಪ್ಪ ಅಂತಂದ್ರೆ ಅಲ್ಲಿ ಹೋಗಿ ಮಕ್ಕಳು ನೀರು ಕುಡಿತಾವೆ ಸರ್.
ಮನೆಗೆ ಕುಡಿಬೇಕ್ರಿ ಸರ್. ಆ ನೀರಿನ ಸಮಸ್ಯೆ ಏನ್ರಿ, ಒಂದು ಗುಟಕ್ಕೆ ನೀರು ಕುಡಿಬೇಕಾದ್ರೆ ಹುಡುಗರು ಇಲ್ಲೇ ಸಾಯ್ಬೇಕ್ರಿ. ಎಲ್ಲಿಗೆ ನೀರು ಸುದ್ದಕ್ಕೆ ತಂದಾಕೋರು ಯಾರು ಇಲ್ರಿ. ಪರಿಸ್ಥಿತಿ ಹಂಗಾದ್ರಿ ಇಲ್ಲಿದ್ರಿ. ಅವರು ನಮ್ಮ ಪಂಚಾಯತಿ ಪಿ ಡಿ ಒ ಸರ್ ಜವಾಬ್ದಾರಿ ಹೊರ ತಯಾರಿಲ್ರಿ. ಏನು ಕೇಳಿದ್ರೆ ರೊಕ್ಕ ಇಲ್ಲ ಅಂತನ್ರಿ, ರೊಕ್ಕನೇ ಇಲ್ಲ ಅಂತನ್ರಿ ಸರ್.
ಸರ್ ಮೇನ್ ಏನಪ್ಪ ಅಂತಂದ್ರೆ ಪಂಚಾಯತಿ ಪಿ ಡಿ ಅವರು ಈ ಸರ್ ಸರ್ ನಾವು ಮನವಿ ಕೊಟ್ಟಿವಿ, ನಾವು ಮನವಿ ಕೊಟ್ಟಿದ ಮೇಲೆ ಇದು ಬಂದು ಒಂದು ಸಾರಿ ಏನು ಮಾಡಿದ್ರು, ಪೈಪ್ ಕಿತ್ತಿ ಅಲ್ಲಿ ಹೊರಗೆ ಹಾಕ್ಯಾರ ಸರ್.
ರೊಕ್ಕ ಇಲ್ಲ ಅಂತಂದ್ರೆ ಯಾರು ಖರ್ಚು ಮಾಡ್ಬೇಕ್ರಿ ಇದು?
ಅಲ್ಲಿ ಅಲ್ಲಿ ಹೊರಗೆ ಹಾಕ್ಯಾರ ರೀ. ಈ ಸದ್ದು ಇಲ್ಲಿ ಯಾರಾದರೂ ಮಕ್ಕಳು ಬಿದ್ರತ್ತಂತಾರೆ ಕೀಲಿ ಎಲ್ಲ ನನ್ನ ಕೈಯಾಗ ಕೊಟ್ಟು ಹೋಗಿ ಈ ಸದ್ದು ಇಲ್ಲಿ ಯಾವ ಒಬ್ಬರು ಪರ್ಮನೆಂಟ್ ಶಿಕ್ಷಕರಿಲ್ಲ. ಈಗ ನಾವು ಒಬ್ಬ ಅಧ್ಯಕ್ಷ ಆಗಿ ನಾ ಎಷ್ಟು ಅಂತ ಹೇಳಿ ಕಾಯ್ಕೊತ್ ಕುಂದಿರ್ಬೇಕು ಸರ್.
ಸರ್ ಅದು ಓಪನ್ ಆದ್ರೆ ಸರ್ ಏನು ಮಾಡ್ಬೇಕು?
ಇಲ್ಲಿ ಒಳಗಡೆ ಈ ಸದ್ ಮಕ್ಕಳು ಬ್ಯಾಸಿಗೆ ಅದ್ರಿ, ಈ ಮಗು ಈ ಸದ್ದು ಇದು ಆರಾಮಾಗಿ ಒಳಗೆ ಇಳ್ಬೋದು ಸರ್.
ಓಪನ್ ಆದ್ರೆ ನೋಡ್ರಿ ಸರ್, ಯಾರು ಜವಾಬ್ದಾರಿ ಯಾರು?
ಈಗ ಈ ಒಳಗಡೆ ಹೋದ್ರೆ ಯಾರು ಜವಾಬ್ದಾರಿ ಸರ್?
ಯಾರು ಜವಾಬ್ದಾರಿ? ಖುಲ್ಲ ಅದ ನೋಡ್ರಿ ಸರ್ ಇದು.
ಇದು ಇದು ಪಿ ಡಿ ಅವರಿಗೆ ಹೇಳಿದ್ರು ಅವ್ರಿಗೆ ಒಟ್ಟ ತಲೆ ಇದು ಮಾಡ್ಕೊಳ್ಳಾಗ್ಯಾರ ಸರ್. ಇದೇ ವಿಷಯದಾಗೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕು ಪಂಚಾಯತಿಗೂ ಸಹ ನಾನು ಏನಪ್ಪ ಅಂತಂದರೆ ಮನವಿಯನ್ನು ಸಲ್ಲಿಸಿರ್ತಾರೆ ಸರ್. ಸರ್ ನಮಸ್ಕಾರ ಸರ್, ನನ್ನ ಹೆಸರು ಪ್ರಭುಲಿಂಗ ಭೀಮರಾಯ ಹೊಸಮನಿ ಅಂತ ಹೇಳಿ ಸರ್. ನಮ್ಮ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಇದ್ದೀನಿ ಸರ್ ನಾನು. ನಿಮ್ಗೆ ಕರಿ ನಿಮ್ಗೆ ನಾ ಹೇಳ್ತಕ್ಕಂಥ ವಿಷಯ ಏನಪ್ಪ ಅಂತಂದ್ರೆ ಸರ್, ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಲ್ಲ ಶಿಕ್ಷಕರು ಏನಪ್ಪ ಅಂತಂದರೆ ವರ್ಗಾವಣೆ ವರ್ಗಾವಣೆ ಆಗಿರ್ತಾರೆ ಸರ್. ವರ್ಗಾವಣೆ ಆದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ವರ್ಗಾವಣೆ ಆದ ನಂತರ ಮತ್ತೇನಪ್ಪ ಅಂತಾರೆ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು, ಕನ್ನಡ ಶಿಕ್ಷಕರು ನಮ್ಮ ಶಾಲೆಗೆ ಪ್ರಭಾರಿಯಾಗಿ ಎರಡು ವರ್ಷಗಳ ಕಾಲ ಸೇವೆ ಸಲ್ಲಿರ್ತಾ ಸಲ್ಲಿಸಿರುತ್ತಾರೆ. ಸೇವೆ ಸಲ್ಲಿಸಿದ ನಂತರ ಈಗ ಶಿಕ್ಷಣ ಇಲಾಖೆಯಿಂದ ಏನಪ್ಪ ಅಂತಂದರೆ ಒಂದು ನೋಟಿಸ್ ಬಂದು ಸರ್. ಮೊನ್ನೆ ಏನಂತ ನೋಟಿಸ್ ಬಂತು ಅಂತಂದರೆ, ಯಾರು ಪ್ರಭಾರಿಯಾಗಿ ನೀವು ಕೆಲಸ ಮಾಡ್ತೀರೋ ಅವರೆಲ್ಲ ಒಟ್ಟು ಮಂದಿ ನಿಮ್ಮ ನಿಮ್ಮ ಶಾಲೆಗೆ ವರ್ಗಾವಣೆ ಆಗಬೇಕು ಅಂಥೇಳಿ ಶಿಕ್ಷಣ ಇಲಾಖೆಯಿಂದ ಒಂದು ನೋಟಿಸ್ ಬಂತು ರೀ. ಅದು ನೋಟಿಸ್ ಬಂದ ನಂತರ ಈಗ ನಮ್ಮಲ್ಲಿರ್ತಕ್ಕಂಥ ಶಿಕ್ಷಕರು ಪರಶುರಾಮ್ ನ್ಯಾವನೂರ್ ಅಂತೇಳಿ ಸರ್, ಅವರು ಪ್ರಭಾರಿಯಾಗಿರ್ತಕ್ಕಂಥ ಶಿಕ್ಷಕರು ಈಗ ಏನು ಮಾಡಿದ್ರು ಅಂದರೆ ಅವರು ಒಂದು ನೋಟಿಸು ಕೊಟ್ಟು ನಮ್ಮ ಹತ್ರ ನೋಟಿಸು ಮತ್ತು ಶಾಲೆಯ ಕೀಗಳನ್ನು ನನ್ನ ಹತ್ತಿರ ಕೊಟ್ಟು, ಯಾರೂ ಇಲ್ಲಿ ಶಿಕ್ಷಕರು ಇಲ್ಲ ಸರ್, ಒಟ್ಟು ನಮ್ಮ ಶಾಲೆಯಲ್ಲಿ ಶಿಕ್ಷಕರು ಜೀರೋ ಸಂಖ್ಯೆ ಶಿಕ್ಷಕರು ಈ ಸದ್ದ.
ಸರ್, ಈ ಶಿಕ್ಷಕರು ಮೊದಲ ಇಬ್ಬರು ಅತಿಥಿ ಶಿಕ್ಷಕರಿದ್ದರು ಸರ್. ಅತಿಥಿ ಶಿಕ್ಷಕರು ಅವರು ಎರಡು ವರ್ಷ ಮಾಡಿದ್ರು. ಆಮೇಲೆ ಪ್ರಭಾರಿಯಾಗಿ ನ್ಯಾವ್ ಇದು ಪರಶುರಾಮ್ ನ್ಯಾವನೂರು ಸರ್ ಅಂತೇಳಿ ಅವ್ರು ಎರಡು ವರ್ಷಗಳ ಕಾಲ ಮಾಡಿದ್ರು. ಅವ್ರು ಅತಿಥಿ ಶಿಕ್ಷಕರಿಗೆ ಏನು ಸರ್, ಅವ್ರಿಗೆ ಅವ್ರೇನು ಗೌರ್ಮೆಂಟ್ ಆಫೀಸರ್ ರೀ, ಅವ್ರಿಗೇನು ಜಾಸ್ತಿ ಯಾವುದು ಅವ್ರಿಗೆ ಕೇರ್ ಇರಲ್ಲ. ಅವ್ರು ಸುಮ್ಮ ಬರ್ತಾರ, ಮಕ್ಳಿಗೆ ಪಾಠ ಹೇಳ್ತಾರ, ಹೋಗ್ತಾರ, ಅವ್ರಿಗೆ ಯಾವುದೇ ಥರ ಜವಾಬ್ದಾರಿ ಇರಲ್ಲ. ಮೇನಪ್ಪ ಏನಂತಂದರೆ ಸರ್ಕಾರಿ ಶಿಕ್ಷಕರು ಏನಪ್ಪ ಅಂದ್ರೆ ಅವ್ರ ಜವಾಬ್ದಾರಿ ಇರ್ತದೆ. ಅವ್ರ ಜವಾಬ್ದಾರಿ ಏನಪ್ಪ ಅಂತಂದ್ರೆ ಈ ಸದ್ಯ ನಮ್ಮ ಶಾಲೆಯಲ್ಲಿ ಎಲ್ಲರೂ ಈಗ ಶಿಕ್ಷಕರು ನ್ಯಾವನೂರು ಏನು ಪರಶುರಾಮ್ ನ್ಯಾವನೂರು ಇರ್ತಕ್ಕಂಥ ಶಿಕ್ಷಕರು ಅವರು ಈಗ ಕನ್ನಡ ಉರ್ದು ಶಾಲೆಗೆ ಅವ್ರು ಹೋದ್ರು ಸರ್. ಹೋದ ನಂತರ ಈ ಸದ್ಯ ನಮ್ಮ ಶಾಲೆಗೆ ಶಿಕ್ಷಕರು ಬೇಕಲ್ಲ ಸರ್. ಈಗ ಜೀರೋ ಜೀರೋ ಸಂಖ್ಯೆಯಲ್ಲಿ ಶಿಕ್ಷಕರಿದ್ದಾರೆ. ಈಗ ಅವರು ಅತಿಥಿ ಶಿಕ್ಷಕರು ಏನಪ್ಪ ಅಂತಂದರೆ ಈ ಮಾರ್ಚ್ ತಿಂಗಳಲ್ಲಿ ಮುಗೀತು. ಮುಗಿದ ನಂತರ ಅವನಪ್ಪ ಅಂತ ತಮ್ಮ ಮನೆಗೆ ಅವ್ರು ಹೋದ್ರಿ. ಅವರು ಹೋದ ನಂತರ ಈ ಸದ್ದ ಬ್ಯಾಸಿಗೆ ಒಳಗೆ ಈಗ ಅವರು ಸರ್ ಏನು ಮಾಡ್ಯಾರ, ಈಗ ಅವರು ಎಲ್ಲ ಒಟ್ಟು ಸಾಲಿ ಉಸ್ತುವಾರಿ ನಿಮಗೆ ತಗೋರಿ ಅಂತೇಳಿ ಶಾಲೆಯ ಎಲ್ಲ ಕೀಗಳನ್ನು ನನ್ನ ಕೈಯಲ್ಲಿ ಕೊಟ್ಟೋಗ್ಯಾರ sir. S D M C ಅಧ್ಯಕ್ಷ ಇದಿಲ್ಲ, ನನ್ನ ಕೈಯಲ್ಲಿ ಕೊಟ್ಟೋಗಿದ್ದಾರೆ. ಈಗ ನಾನೇನು ಮಾಡ್ತೀನಿ ಅಂತಂದರೆ ಸರ್, ಈಗ ನಾ ಕೊಟ್ಟ ಮೇಲೆ ಕೀಲಿ ತೊಗೋಬೋದು, ಕೀಲಿ ತೊಗೊಂಡು ಸಾಲಿ ನೋಡ್ಬೋದು ಅಷ್ಟೇ. ಈ ಸದ್ ಬೇಸಿಗೆಯಲ್ಲಿ ಯಾರಾದರೂ ಹಳೆಯ ವಿದ್ಯಾರ್ಥಿಗಳು ಬಂದು ನಮ್ಗೆ ದೃಢೀಕರಣ ಪತ್ರ ಬೇಕು ಅಂತೇಳಿ ನನಗೆ ಈಗ ಎರಡು ಮೂರು ಸ ಎರಡು ಮೂರು ಜನ ವಿದ್ಯಾರ್ಥಿಗಳು ಫೋನ್ ಮಾಡ್ರಿ ಸರ್. ಏನಂತೇಳಿ, ಇದ್ರ ನಮ್ಗೆ ದೃಢೀಕರಣ ಪತ್ರ ಬೇಕ್ರಿ, ಯಾರು ಬರೆದು ಕೊಡ್ತಾರ ಅಂತ ಕೇಳಿದ್ರು. ನಾ ಏನು ಹೇಳ್ಬೇಕು ಸರ್ ಉತ್ತರ ಅದಕ್ಕೆ, ಇನ್ನೂ ಯಾರು ಶಿಕ್ಷಕರಿಲ್ಲಪ್ಪ ಅಂತೇಳಿ ಎರಡು ಮೂರು ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ನಾ ಫೋನ್ಯಾಗ ಮಾತಾಡಿ ಅವ್ರಿಗೆ ವಾಪಸ್ ಮನೆಗೆ ಕಳ್ಸಿನ, ಅವ್ರಿಗೆ ಯಾರು ಶಿಕ್ಷಕರಿಲ್ಲಪ್ಪ ಅಂತೇಳಿ. ಈ ಈ ವಿಷಯದಾಗ ನಾ ಏನಪ್ಪ ಅಂತಂದರೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾ ಏನಪ್ಪ ಅಂತಂದರೆ ಮನವಿ ಪತ್ರ ಸಲ್ಲಿಸಿರುತ್ತೇನೆ. ಮನವಿ ಪತ್ರ ಸಲ್ಲಿಸಿದ ನಂತರ ಮಾತಾಡಿದೆ ಸರ್ ಅವ್ರ ಜೊತೆ. ನಾನು ತಾಲೂಕು ಇದಕ್ಕೆ ಹೋಗಿದ್ದೆ ಸರ್, ಬಿ ಒ ಆಫೀಸ್ಗೆ ಹೋಗಿದ್ಮೇಲೆ ನಾನು ಮಾತಾಡಿದೆ ಸರ್, ನಮ್ಮಲ್ಲಿ ಶಿಕ್ಷ ನಾವು ನಾವು ಒಟ್ಟು ಮಕ್ಕಳ ಸಂಖ್ಯೆ ಎಪ್ಪತ್ತೈದು ಇದೆ ಸರ್. ನಮ್ಮಲ್ಲಿ ಎಪ್ಪತ್ತೈದು ಮಕ್ಕಳ ಸಂಖ್ಯೆ ಇದ್ದರು ನೀವು ಒಬ್ಬರಿಗೆ ಶಿಕ್ಷಕರು ಹಾಕಲಾಗಿರಿ. ಈಗ ಅವರು ಪ್ರಭಾರಿಯಾಗಿ ಬಂದಾರ, ಅವ್ರು ಹೋದ್ರಂತಂದ್ರೆ ನಾವು ಹೆಂಗೆ ಮಾಡ್ಬೇಕ್ರಿ? ಈಗ ಮುಂದಿನ ಈಗ ಬ್ಯಾಸಿಗೆ ರಜೆ ಒಳಗೆ ಈ ಶಿಕ್ಷಕರು ಒಂದು ವೇಳೆ ಈಗ ಶಿಕ್ಷಕರು ನೀವು ಹೋದ್ಮೇಲೆ ಅಲ್ಲಿ ಯಾರೂ ಇರಲ್ಲ ಸರ್. ನಾನು ಮುಂಚಿತವಾಗಿ ಹೇಳೀನಿ, ನಾನು ಬಿ ಅವರಿಗೆ ಮುಂಚಿತವಾಗಿ ಹೇಳೀನಿ ಸರ್, ಮುಂಚಿತವಾಗಿ ಸರ್.
ಟೋಟಲ್ ಎಷ್ಟು ಸ್ಟಾಫ್ ಬೇಕು ಇಲ್ಲಿ?
ನಾಲ್ಕು ಸ್ಟಾಪ್, ಮೂರರಿಂದ ನಾಲ್ಕು ಬೇಕು ಸ್ಟಾಪ್.
ನಮ್ಮ ಮೂರು ಬೇಕು ಸರ್, ಮೂರು ಮಕ್ಕಳ.
ಈಗ ಆಲ್ರೆಡಿ ಒಂದಿದೆ ಹಂಗಾರೆ.
ಇಲ್ಲ ಸರ್, ಯಾರೂ ಇಲ್ಲ ಸರ್. ಈಗ ಈ ಸದ್ ಜೀರೋ ಜೀರೋ ಸರ್, ಜೀರೋ ಯಾರು ಇಲ್ಲ ಸರ್.
ಯಾರು ಒಟ್ಟೆ
ಅದಕ್ಕೆ ನಾ ಶೇ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಮನವಿ ಸಲ್ಲಿಸಿದ ಮೇಲೆ ಏನಪ್ಪ ಅಂತಂದರೆ ನಮಗೆ ಆ್ಯಕ್ಚುಲಿ ಉಡಾಪೆ ಉತ್ತರ ಕೊಟ್ಟಿರ್ತಾರೆ ಸರ್ ಅವ್ರು.
ಏನಂದ್ರಿ?
ಏನಂತಂದ್ರೆ ಅಂತಾರೆ ಸರ್, ನಮ್ಗೆ ಮಕ್ಕಳ ಸಂಖ್ಯೆ ಎಪ್ಪತ್ತೈದು ಅದ್ರಿ, ನಮ್ಗೆ ಈ ಸದ್ ಬಂದಿರತಕ್ಕಂಥ ಶಿಕ್ಷಕರು ಏನಪ್ಪ ಅಂತಂದ್ರೆ ಹೋತಾರವರು, ಹೋದ್ಮೇಲೆ ನಮ್ಗೆ ಈಗ ಜೀರೋ ಆಗ್ತದ, ಹೆಂಗೆ ಮಾಡ್ಬೇಕು ಸರ್, ಇದು ಮಾಡ್ಬೇಕಂದ್ರೆ ಏ ನಾವೇನು ಮಾಡಮ್ರಿ, ಶಿಕ್ಷಕರೇ ಇಲ್ರಿ ಅಂತೇಳಿ ಕಿಶಂದ್ರೆ ಈ ಥರ ಉಡಾಪೆ ಉತ್ತರ ಕೊಟ್ಟಿರ್ತಾರೆ. ನಾವು ನಾವು ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್, ನೋಡ್ರಿ ಭಾಳ ಹೈರಾಣ ಅದ, ಮಕ್ಕಳಿಗೆ ಭಾಳ ಇದು ಆಗ್ತದ ಅಂತಂದ್ರೂ ಆಮೇಲೆ ಏನಂತಂದ್ರು ಯಾರಿಗಾರ ಒಬ್ರಿಗೆ ಹಾಕ್ತೀನಿ ತಗೋ ಅಂತ ಹೇಳಿದ್ರಿ. ಆಮೇಲೆ ಏನಂದ್ರೆ ನಮ್ಗೆ ಆಯ್ತು ಹಾಕ್ತೀನಿ ಅಂತಂದ್ರೆ ಹಾಕ್ತಾರ ಅಂತೇಳಿ ಕೆಲವೊಂದಿಷ್ಟು ದಿನ ನಾ ಕಾಯ್ದೆ ಸರ್. ಕಾಯ್ದ ನಂತರನು ಯಾರಿಗೂ ಯಾರಿಗೋ ಒಬ್ರಿಗೆ ಹಾಕಿನಪ್ಪ ಅಂತ ಆರ್ಡ್ರ್ ಕೊಟ್ಟಿನಿ ಅಂತಂದ್ರು.
ಕನ್ಕೇಳಿ ಅವ್ರು
ಆ ಕರ್ಕಿಹೊಳಿ ಅವರಿಗೆ ಆರ್ಡರ್ ಕೊಟ್ಟಿನಿ ಅಂತಂದರು. ಆರ್ಡರ್ ಕೊಟ್ಟಿರ್ತಾರೆ, ಆದರೆ ಅವ್ರಿಗೆ ರಿಲೀವ್ ಮಾಡ್ತಕ್ಕಂಥ ಕೆಲಸ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಇರುತ್ತೆ ಸರ್. ಕ್ಷೇತ್ರ ಶಿಕ್ಷಣ ರಿಲೀವ್ ಮಾಡೋದು ಬಿಟ್ಟು ನಮಗೆ ಇದನ್ನೇ ಉತ್ತರ ಕೊಟ್ಟರು ಸರ್. ಏ ಅವ್ರ ಶಿಕ್ಷಕರು ರಿಲೀವ್ ಆಗಲ್ಲಾಗ್ಯಾರ, ನಾ ಏನು ಮಾಡಲಿ ಅಂದ್ರೆ ಅವ ಈ ಸದ್ದು ಅವರು ರಿಲೀವ್ ಆಗ್ಯಾರ ನಾ ಏನು ಮಾಡಿ ಅಂತಂದ್ರೆ, ಒಬ್ಬ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಒಬ್ಬ ನಾ ಎಸ್ ಡಿ ಎಮ್ ಸಿ ಅಧ್ಯಕ್ಷನಿಗೆ ಕೊಡ್ತಕ್ಕಂಥ ಉತ್ತರ ಇದು ಸ ಇದು ಸರಿನಾ ಸರ್? ಇದು
ಬಿ ಒ ಆಗಿ ಜವಾಬ್ದಾರಿನೂ ಹೊರಲಾಗ ತಯಾರಿಲ್ಲ ಸರ್ ಅವರು. ಹಾಂ, ಒಬ್ಬ ತಾಲೂಕು ಆಫೀಸರ್ ಆಗಿ ಜವಾಬ್ದಾರಿ ಹೊರಲಾಗ ತಯಾರಿಲ್ಲ ಅಂದ್ರೆ
ಅದ್ರ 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 ವಿಷಯದಾಗೆ ನಾನೇನಪ್ಪ ಅಂತಂದ್ರೆ ಬಿ ಅವರು ನಮ್ಗೆ ಉಡಾಪ ಉತ್ತರ ಕೊಟ್ಟ ಸಲಿಂದ ನಾ ಮತ್ತೆ ಮುಂದಿನ ಇದು ಇದು ಸೋಲಿಂದ ಡಿ ಡಿ ಪಿ ಅವರಿಗೆ ನಾನು ಮನವಿ ಪತ್ರ ಸಲ್ಲಿಸಿದ್ದೇನೆ. ಡಿ ಡಿ ಪಿ ಅವರು ಕೊಡ್ ನಾವು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೊಟ್ಟಿರ್ತಕ್ಕಂಥ ಕಾಪಿ ನನ್ನ ಹತ್ರ ಅದು ಸರ್. ಇದು ಕ್ಷೇ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರು ಕೊಟ್ಟಿರ್ತಕ್ಕಂಥ ಕಾಪಿ ಇದು. ಆಮೇಲೆ ಏನಪ್ಪ ಅಂತಂದರೆ ಮಾನ್ಯ ಉಪನಿರ್ದೇಶಕರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಡಿ ಡಿ ಪಿ ಅವರು ಕೊಟ್ಟಿರ್ತಕ್ಕಂಥ ಇದು ಸರ್. ಈ ಸದ ನಾ ಇಷ್ಟೆಲ್ಲ ಮನವಿ ಮಾಡೋದು ಯಾವಾಗ ಅಂತಂದರೆ ಈ ಶಿಕ್ಷಕರು ಹೋಗೋದಕ್ಕಿಂತ ಮುಂಚೆನೆ ಸರ್, ಈ ಶಿಕ್ಷಕರು ಹೋಗ್ತಾರ, ನಮ್ಮ ಶಾಲಿಗೆ ಯಾರೂ ಇರಲ್ಲ, ಜೀರೋ ಆತು ಸರ್, ಏನಾದರೂ ಮಾಡಿರಿ ಸರ್, ಯಾರಾದರೂ ಒಬ್ಬ ಶಿಕ್ಷಕರು ತೊಗೊಂಬರ್ರಿ ಸರ್ ಅಂತ ಎಲ್ಲ ರೀತಿಯಿಂದ ಹೇಳಿದ್ರು ಅವರು ನಮ್ಗೆ ಏನಪ್ಪ ಅಂದ್ರೆ ನಮ್ಮ ಮಾತಿಗೆ ಏನು ಉತ್ತರ ಕೊಡ್ಲಾರ್ದೆ ಈ ಸದ್ಯ ಎಲ್ಲ ಕೀ ಏನಪ್ಪ ನನ್ನ ಕೈಯಾಗ ಕೊಟ್ಟೋಗ್ಯಾರ. ನಾ ಜವಾಬ್ದಾರಿಯುತ ತೊಗೋತೀನಿ ಆ ಕೀ. ಆದರೆ ಈಗೆಲ್ಲ ನಾನು ನಾನು ಗೌರ್ಮೆಂಟ್ ಸರ್ವೆಂಟ್ ರೀ, ಅವು ತೊಗೊಂಡು ನಾ ಏನು ಮಾಡ್ಬೇಕು ತಗೋ
ಇಲ್ಲ, ಜವಾಬ್ದಾರಿ ತೊಗೋಬೋದ್ರಿ ಸರ್, ಏನೇ ಒಂದು ತೊಗೋಬೋದ್ರಿ. ಒಂದು ಆ ದೃಢೀಕರಣ ಬರ್ದು ಕೊಡ್ಲಿಕ್ಕೆ ಜವಾಬ್ದಾರಿ ಬೇಕಲ್ರಿ ಸರ್? ಹಾಂ, ಬೇಕಲ್ರಿ, ಅವ್ರದಿಂದ ಆತದ ಸರ್. ಹಾಂ ರೀ. ಈಗ ಯಾಕಂದ್ರೆ ಎಲ್ಲ ಕಡೆಗೆ ಏನದ ಈಗ ಹ್ಞೂ ಹ್ಞೂ ರೀ, ಯಾರಿಗೆ ಬರ್ದು ಕೊಡ್ಬೇಕು, ಯಾರು ಬರ್ದು ಕೊಡ್ಬೇಕು ರೀ ಸರ್? ನಮ್ಮ ಬರ್ಲಾಕ ಬರ್ತಾರೆ? ಹಾಂ ರೀ. ಒಬ್ಬ ಸುಮ್ಮ ಮಾಸ್ಟರ್ ಇದ್ರೆ ಸರ್ ಬೇಕು, ಸುಮ್ಮ ಸಿಲಾಕ್ತಾರೆ. ಹೆಡ್ ಮಾಸ್ಟರ್ ಬೇಕಾಗಿಲ್ಲ ರೀ, ಒಬ್ಬರು ಸುಮ್ಮ ಅಧಿಕಾರಿ ಇದ್ರಪ್ಪ ಬೇರೆ ಆತ್ ಸರ್.
ಸರ್. ಈ ವಿಷಯದಾಗೆ ಇಷ್ಟೇನಪ್ಪ ಅಂತಂದ್ರೆ ನಮ್ಗೆ ಎಲ್ಲ ಕಡೆ ತಿರುಗಾಡಿ ಎಲ್ಲ ಆಫೀಸ್ಗಳಿಗೆ ತಿರುಗಾಡಿ ಸಾಕಾಯ್ತು. ಡಿ ಡಿ ಪಿ ಅವ್ರಿಗೆ ತಿರುಗಾಡಿದ್ವಿ, ಎಲ್ಲ ಇದು ಮಾಡಿ. ಮತ್ತು ನಾವು ಮೇನ್ ಇರ್ತಕ್ಕಂಥ ಅಧಿಕಾರಿಗಳಿಗೆ ನಮಗೆ ಸ್ಪಂದ ಸ್ಪಂದಿಸಲಿಲ್ಲ ಅಂತಂದರೆ ನಾವು ಯಾರ ಹತ್ರ ಹೋಗ್ಬೇಕು ಸರ್? ನಾವು ನಾವು ಯಾರ ಹತ್ರ ಹೋಗ್ಬೇಕು? ಎಲ್ಲರಿಗೂ ನಾವು ಏನು ಕೊಡ್ಬೇಕಾಗಿತ್ತು ಕೊಟ್ಟಿದ್ದೀವಿ. ನಾವು ಏನು ಮಾತಾಡ್ಬೇಕಾಗಿ ಫೋನ್ ಸಾರಿ ಸುಮಾರು ಸಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಎಂಟು ಹತ್ತು ಬಾರಿ ನಾನು ಇದು ಈ ಈ ಎರಡು ಮೂರು ತಿಂಗಳ ಹಿಂದೆ ನಾನು ಮಾತಾಡೀನಿ ಸರ್. ಅವ್ರು ಅವ್ರೇನು ಏ ನಾ ಮಾಡ್ತೀನಿ ತಗೋ, ನೋಡ್ತೀನಿ ತಗೋ ಅಂತಂದ್ರೆ ಈ ಸದ್ಯ ಇಲ್ಲಿ ಯಾರು ಜವಾಬ್ದಾರಿ ಈಗ? ಏನಾರ ಆದ್ರೆ ಏನು ಜವಾಬ್ದಾರಿ ಈಗ? ಅದ್ರ ಸಲಿಂದ ಯಾರಾದರೂ ಶಿಕ್ಷಕರು ಬೇಕಂತ ಮನವಿ ಮಾಡ್ತೀನಿ ಸರ್. ಇನ್ನೊಂದು ನಮ್ಮ ಶಾಲೆದ ಇನ್ನೊಂದಿದೆ ಸರ್, ಇಲ್ಲಿ ಬರ್ರಿ ಸರ್, ನಿಮ್ಗೆ ತೋರಿಸ್ತೀನಿ ನಾನು.
ಇಲ್ಲ, ನೀರಿನ ಸಮಸ್ಯೆ ಸರ್, ನೀರಿನ ದೊಡ್ಡ ಸಮಸ್ಯೆ ಅದ ರೀ.
ಏನಪ್ಪ ಅಂತಂದ್ರೆ ನೀರಿನ ದೊಡ್ಡ ಸಮಸ್ಯೆ ಅದ್ರ ಸರ್ ಮೇನ್ ಇಲ್ಲಿ. ನೀರಿಂದ ಏನಪ್ಪ ಅಂತಂದ್ರೆ ಗ್ರಾಮ ಪಂಚಾಯತಿಗೆ ಸರ್ ನಾನು ಮನವಿ ಕೊಟ್ಟಿದ್ದೀನಿ. ಗ್ರಾಮ ಪಂಚಾಯತಿಗೆ ನೀರಿನ ಸಮಸ್ಯೆ ಅದ ಸರ್. ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಪಿ ಡಿ ಅವರಿಗೆ ನಾನು ಸುಮಾರು ಸಾರಿ ಮನವಿಯನ್ನು ಕೊಟ್ಟಿರ್ತೇನೆ. ಆದ್ರೂ ಏನಪ್ಪ ಅಂತಂದ್ರೆ ನೀರಿನ ವ್ಯವಸ್ಥೆ ಮಾಡಿಲ್ಲ ಸರ್. ಈ ಸದ್ಯದು ಕೊಳವೆ ಬಾವಿ ಇದೆ ಸರ್. ಇದು ಕೊಳವೆ ಬಾವಿ ಇದೆ, ಫುಲ್ ಓಪನ್ ಇದೆ ಸರ್. ಇದು ಒಳಗಡೆ ಮುನ್ನೂರು ಫೀಟ್ ಒಳಗಡೆ ಸರ್. ಇದು ಒಳಗೆ ಮುನ್ನೂರು ಫೀಟ್ ಅದ್ರಿ. ಇಷ್ಟೆಲ್ಲ ಓಪನ್ ಆಗ್ಯದ್ರಿ ಇದು.
ಸರ್, ಇದು ಮೊದಲು ಅವನು ಬೋರ್ ಹಾಕಿದ್ರಿ ಸರ್, ಮೋಟ್ರ್ ಇಳಿಸಿದ್ರಿ. ಆಮ್ಯಾಗ ಮೋಟ್ರ್ ಏನು ಮಾಡ್ತಿ ಸರ್, ಒಳಗೆ ಬಿದ್ದದ್ರಿ ಅದು. ಅದು ಏನೋ ಅವನು ಯಾವ್ದು ಪ್ರಾಬ್ಲಮ್ ಸರ್, ಅದು ಏನದು ಒಂದು ಪೈಪಿಂದ ಏನೋ ಒಳಗೆ ಬಿದ್ದಿರಿ. ಆಮೇಲೆ ನಾವು ಹೊಸ ಮೋಟ್ರ್ ಬಿಡೋ ಅಂತ ಹೇಳ್ಯಾರ ಸರ್. ಹೊಸ ಹೊಸ ಮೋಟ್ರ್ ಬಿಡೋ ಅಂತಂದ್ರೆ ಪಂಚಾಯತಿ ಕೇರ್ ಮಾಡಿಲ್ಲ ರೀ. ಬಿ ಒ ಬಂದು ಹೋದಲ್ರಿ. ನಮ್ಮ ಪಂಚಾಯತಿ ಕರಿಕಳಿ ಪಂಚಾಯತಿ ಬರ್ತದೆ ಸರ್, ಕರಿಕಳಿ ಸರ್. ಅವು ಪಿ ಡಿ ಒ ಏನು ಜವಾಬ್ದಾರಿ ಹೊತ್ಕೊಳಕ್ತಾ ಇರಲಿಲ್ಲ ಸರ್. ನಾ ಏನು ಮಾಡಲಿ, ರೊಕ್ಕನಿಲ್ಲ ಅಂತನ್ರಿ ಸರ್.
ಪ್ರಶಾಂತ್ ಸರ್, ಪ್ರಶಾಂತ್ ಅಂತ ಸರ್, ಪಿ ಡಿ ಒ ಪ್ರಶಾಂತ್
ಹಾಂ, ಪ್ರಶಾಂತ್ ಅಂತೇಳಿ ನಮ್ಮ ಇದು ಗ್ರಾಮ ಪಂಚಾಯತಿ P D O sir Karikali ರೀ ಅವ್ರು.
sir. ಇದ್ರ ವಿಷಯದಾಗ ಈ ನೀರಿನ ವಿಚಾರದಲ್ಲಿ ನಾನು ಮತ್ ಮೊದಲು ಏನಪ್ಪ ಅಂತಂದರೆ ಈ ಶಾಲೆಯ ಮೊದಲು ಮುಖ್ಯ ಗುರುಗಳು ಏನಾಗಿರ್ತಾರಲ್ಲ ಪರಶುರಾಮ್ ಸರ್ ಅವರು, ಅವರು ಎರಡು ಬಾರಿ ಏನಪ್ಪ ಅಂತಂದ್ರೆ ಗ್ರಾಮ ಪಂಚಾಯತಿ ಪಿ ಡಿ ಅವರಿಗೆ ಮನವಿಯನ್ನು ಸಲ್ಲಿಸಿರ್ತಾರೆ ಸರ್. ಆ ಆ ಪ್ರತಿನೂ ನನ್ನ ಹತ್ರ ಇದೆ. ಅವರು ಕೊಟ್ಟಿದ್ದ ಮೇಲೆ ಬೇಜವಾಬ್ದಾರಿ ತೋರಿಸ್ತಾರೆ, ಯಾರು ಪಿ ಡಿ ಅವ್ರನ್ನೂ ಸಹ ಬೇಜವಾಬ್ದಾರಿತನ ತೋರಿಸ್ತಾರೆ ಸರ್. ಆ ಅವ್ರಾದ್ಮೇಲೆ ನಾ ಏನು ಮಾಡಿದೆ, ನಂದು ನನ್ನ ಇದ್ರಲಿಂತ ಏನಪ್ಪ ಅಂದ್ರೆ ನಾವೊಂದು ಸಾರಿ ಲೆಟ್ರ್ ಕೊಟ್ಟೆ. ನಾ ಕೊಟ್ಟ ಮೇಲೆ ಏನಂತಂದ್ರು, ನಾನು ಅವ್ರು ಕ ನನಗೆ ಉತ್ತರ ಒಂದೇ, ಅವ್ರ ಬಲ್ಲಿ ನನ್ನ ಬಲ್ಲಿ ಪಂಚಾಯತಿ ಒಳಗೆ ದುಡ್ಡಿಲ್ಲ, ಇದು ಒಂದೇ ಉತ್ತರ ಸರ್. ನಾನು ಇದು ಇದು ಆಗೋದಕ್ಕಿಂತ ಮುಂಚೆ ಒಂದು ಸಾರಿ ಇಲ್ಲಿ ಮಳೆ ಬಂದಾಗ ಸರ್ ಎಲ್ಲ ಕೆಸರು ಹತ್ತದ ರೀ ಗ್ರೌಂಡ. ನಾನು ಹೇಳಿದೆ ಪಿ ಡಿ ಅವ್ರಿಗೆ ಮನವಿ ಮಾಡ್ಕೊಂಡೆ, ಸರ್ ಇಲ್ಲಿ ಕೆಸರು ಅಲ್ಲತ್ತರಿ, ಮಕ್ಕಳಿಗೇನೋ ತೊಂದರೆ ಅಲ್ಲತ್ತರಿ, ಒಂದು ಎರಡು ಟ್ರಿಪ್ ಮುರು ಮೂಡ್ಸ್ರಿ ಅಂತೇಳಿ ನಾನು ಪಂಚಾಯತಿಗೆ ಹೋದಾಗೆ ನಮ್ಮಲ್ಲಿ ದುಡ್ಡಿಲ್ಲಪ್ಪ, ಇದ್ದಾಗ ಮಾಡ್ತೀವಿ ಹೋಗಂತ ಹೇಳಿದ್ರು. ಒಂದು ತಿಂಗಳ ಕಾಲ ಕಾಲ ಮಕ್ಕಳು ಏನಪ್ಪ ಅಂತಂದ್ರೆ ಇಲ್ಲಿ ಕೆಸರಾಗ ಓಡಾಡಿದ್ರು ಸರ್. ಅದು ಬಿಡು, ಅದು ಒಂದು ನಮ್ಮ ಸ್ಕೂಲ್ ಒಂದು ಕೆಲಸ ಮಾಡಲಿಲ್ಲ, ಅದು ಒಂದು. ಎರಡನೇದಾಗ ಮೇನ್ ಇದು ನೀರಿನ ಸಮಸ್ಯೆ ಸರ್. ಸುಮಾರು ಮೂರು ತಿಂಗಳಿಂದ ನಾನು ಲೆಟ್ರ್ ಬರ್ದೀನಿ ಸರ್. ಈ ಇನ್ನಿತನ ಹಾಂ ರೀ ಸರ್,
ಈಗ ಮಧ್ಯಾಹ್ನ ಬಿಸಿ ಊಟ ಅಂತ ಮಾಡಿದ್ರು ಗೌರ್ಮೆಂಟ್ ಅವರು. ಸೊ ಊಟ ಆದ ತಕ್ಷಣ ಅವ್ರು ನೀರು ಕುಡಿಯೋಕೆ ಮಕ್ಕಳು ಹೆಂಗ್?
ಇಲ್ಲ ಇಲ್ಲ ರೀ ಸರ್.
ಮಕ್ಕಳೇನಪ್ಪ ಹೋಟೆಲ್ಗೆ ಹೋಗ್ತಾರ, ಮಸೀದಿಗೆ ಹೋಗ್ತಾರ, ಮಂದಿರಗಳಿಗೆ ಹೋಗ್ತಾರ, ಇಲ್ಲಿ ರೋಡ್
ಸರ್ ಸರ್ ಏನಿಲ್ಲ ರೀ, ಅವ್ರು ಅಡುಗೆ ಮಾಡೋರು ಎರಡು ಕೊಡ ಎಲ್ಲಿದ್ರು ನೀರು ತಂದು ಅಡುಗೆ ಮಾಡ್ತಾರೆ. ಆ ಹುಡುಗರು ಹೈಕೊಂಡು ಹೋಗಿರಿ ಸರ್. ಹೋಟೆಲ್ದಾಗ ನೀರು ಕುಡಿತಾರೆ, ಹೋಟೆಲ್ದಾಗ ಬೈದಂದ್ರೆ ಆ ರಸ್ತೆ ಹಿಡಿದು ಉಣ್ಕೋತ ಹೋಗ್ತಾವ್ರು ತಾಟ್ ತೊಗೊಂಡ್ರಿ ಸರ್.
ಹುಣ್ಕೋತ ತಾಡ್ ತೊಗೊಂಡು ಏನಪ್ಪ ಅಂತಂದ್ರೆ ಅಲ್ಲಿ ಹೋಗಿ ಮಕ್ಕಳು ನೀರು ಕುಡಿತಾವೆ ಸರ್.
ಮನೆಗೆ ಕುಡಿಬೇಕ್ರಿ ಸರ್. ಆ ನೀರಿನ ಸಮಸ್ಯೆ ಏನು ರೀ, ಒಂದು ಗುಟಕ್ಕೆ ನೀರು ಕುಡಿಬೇಕಾದ್ರೆ ಹುಡುಗರು ಇಲ್ಲೇ ಸಾಯ್ಬೇಕ್ರಿ. ಎಲ್ಲಿಗೆ ನೀರು ಸುದ್ದಕ್ಕೆ ತಂದಾಕೋರು ಯಾರು ಇಲ್ಲ ರೀ. ಪರಿಸ್ಥಿತಿ ಹಂಗಾದ್ರಿ ಇಲ್ಲಿದ್ರಿ. ಅವರು ನಮ್ಮ ಪಂಚಾಯತಿ ಪಿ ಡಿ ಒ ಸರ್ ಜವಾಬ್ದಾರಿ ಹೊರತ ಇರಲಿಲ್ಲ ರೀ. ಏನು ಕೇಳಿದ್ರೆ ರೊಕ್ಕ ಇಲ್ಲ ಅಂತನ್ರಿ, ರೊಕ್ಕನೇ ಇಲ್ಲ ಅಂತನ್ರಿ ಸರ್.
ಸರ್ ಮೇನ್ ಏನಪ್ಪ ಅಂತಂದ್ರೆ ಪಂಚಾಯತಿ ಪಿ ಡಿ ಅವರು ಈ ಸರ್ ಸರ್ ನಾವು ಮನವಿ ಕೊಟ್ಟಿವಿ, ನಾವು ಮನವಿ ಕೊಟ್ಟಿದ ಮೇಲೆ ಇದು ಬಂದು ಒಂದು ಸಾರಿ ಏನು ಮಾಡಿದ್ರು, ಪೈಪ್ ಕಿತ್ತಿ ಅಲ್ಲಿ ಹೊರಗೆ ಹಾಕ್ಯಾರ ಸರ್.
ರೊಕ್ಕ ಇಲ್ಲ ಅಂತಂದ್ರೆ ಯಾರು ಖರ್ಚು ಮಾಡ್ಬೇಕು ರೀ
ಅಲ್ಲಿ ಅಲ್ಲಿ ಹೊರಗೆ ಹಾಕ್ಯಾರ ರೀ. ಈ ಸದ್ಯ ಇಲ್ಲಿ ಯಾರಾದರೂ ಮಕ್ಕಳು ಬಿದ್ರಂತಂದ್ರೆ ಕೀಲಿ ಎಲ್ಲ ನನ್ನ ಕೈಯಾಗ ಕೊಟ್ಟು ಹೋಗಿ ಈ ಸದ್ಯ ಇಲ್ಲಿ ಯಾವ ಒಬ್ಬರು ಪರ್ಮನೆಂಟ್ ಶಿಕ್ಷಕರಿಲ್ಲ. ಈಗ ನಾವು ಒಬ್ಬ ಅಧ್ಯಕ್ಷ ಆಗಿ ನಾ ಎಷ್ಟು ಅಂತ ಹೇಳಕ್ಕೆ ಕಾಯ್ಕೊತ್ ಕುಂದಿರ್ಬೇಕು ಸರ್.
ಸರ್? ಅದು ಓಪನ್ ಆದ್ರೆ ಸರ್ ನೀರು ಮಾಡ್ಬೇಕು.
ಇಲ್ಲಿ ಒಳಗಡೆ ಈ ಸದ್ ಮಕ್ಕಳು ಬ್ಯಾಸಿಗೆ ಆದ್ರೆ ಈ ಮಗು ಈ ಸದ್ಯ ಇದು ಆರಾಮಾಗಿ ಒಳಗೆ ಇಳ್ಬೋದು ಸರ್.
ಓಪನ್ ಆದ್ರೆ ನೋಡ್ರಿ ಸರ್, ಯಾರು ಜವಾಬ್ದಾರಿ ಯಾರು
ಈಗ ಈ ಒಳಗಡೆ ಹೋದ್ರೆ ಯಾರು ಜವಾಬ್ದಾರಿ ಸರ್?
ಯಾರು ಜವಾಬ್ದಾರಿ ಖುಲ್ಲ ಅದ ನೋಡ್ರಿ ಸರ್ ಇದು.
ಇದು ಇದು ಪಿ ಡಿ ಅವರಿಗೆ ಹೇಳಿದ್ರು ಅವ್ರಿಗೆ ಒಟ್ಟ ತಲೆ ಇದು ಮಾಡ್ಕೊಳ್ಳಾಗ್ಯಾರ ಸರ್. ಇದೇ ವಿಷಯದಾಗೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕು ಪಂಚಾಯತಿಗೂ ಸಹ ನಾನು ಏನಪ್ಪ ಅಂತಂದರೆ ಮನವಿಯನ್ನು ಸಲ್ಲಿಸಿರ್ತಾರೆ ಸರ್. ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸರ್ ಬೋರ್ವೆಲ್ ಕೆಟ್ಟದ ಹಿಂಗೆ ಮಾಡ್ರಿ ಅಂತ ನಾನು ಅವ್ರಿಗೂ ಕೊಟ್ಟಿರ್ತಕ್ಕಂಥ ಪ್ರತಿ ಸರ್ ಇದು.
ಅವ್ರು ಏನು ಆಶ್ವಾಸನೆ ಕೊಟ್ರು? ಅವ್ರು ಏನು ಆಶ್ವಾಸನೆ ಕೊಟ್ರು?
ತಾಲೂಕು ಪ ಅವ್ರು ಏನು ಹೇಳಿದ್ರಪ್ಪ ಅಂತಂದರೆ ನಾ ಪಿ ಡಿ ಅವ್ರಿಗೆ ಹೇಳ್ತೀನಿ ಮಾಡ್ತೀನಿ ಅಂತ ಹೇಳಿ ಕಿಶನ್ ಒಂದು ಆಶ್ವಾಸನೆ ಕೊಟ್ಟರು ಸರ್.
ಹಾಂ,
ಇದು ಆದ ನಂತರ ಇದು ಆದ ನಂತರ ಮತ್ತೆ ಇದೇ ವಿಷಯ, ಇದೇ ಬೋರ್ವೆಲ್ ವಿಷಯದಾಗೆ ನಾನು ಮತ್ತೆ ಏನು ಮಾಡಿದೆ ಸರ್, ತಹಶೀಲ್ದಾರ್ ಅವ್ರಿಗೆ ಕೊಟ್ಟಿದ್ದೀನಿ ಸರ್. ಮಾನ್ಯ ತಹಶೀಲ್ದಾರ್ ಅವ್ರಿಗೆ ಕೂಡ ಈ ವಿಷಯವನ್ನು ನಾನು ಇದು ಮಾಡಿದ್ವಿ ಸರ್.
ಹೇಳ್ರಿ.
ಅವ್ರ ಎದುರು ಪ್ರಸ್ತಾಪ ಮಾಡೀನಿ. ಅವ್ರ ಅವ್ರು ಏನು ಮಾಡ್ಯಾರ, ತಹಶೀಲ್ದಾರು ಮತ್ತು ಕಾ ಇವರು ಕಾರ್ಯನಿರ್ವಾಹಕ ಅಧಿಕಾರಿಗಳು ಸ್ಥಳಕ್ಕೂ ಕೂಡ ಭೇಟಿ ನೀಡಿದಾರೆ ಸರ್. ಇಲ್ಲಂತಿಲ್ಲ, ಸ್ಥಳಕ್ಕೂ ಕೂಡ ಭೇಟಿ ನೀಡಿ ಆಯ್ತಪ್ಪ ಮಾಡ್ತೀನಿ ಅಂತ ಹೇಳಿ ಹೇಳ್ಯಾರ. ಆದರೆ ಇನ್ನಿತನ ಅನ್ಪರ್ ಯಾವುದು ಕೆಲಸಗಳು ಆಗಿಲ್ಲ ಸರ್.
ಪಂಚಾಯತಿ ಜವಾಬ್ದಾರಿ ಕೊಡ್ತೀನಿ ಅಂತ ಹೇಳ್ಯಾರ sir. Panchayati P D O ಕರ್ದು ಹೇಳ್ಯಾರಿ, ಪಿ ಡಿ ಒ ನಮ್ಮಲ್ಲಿ ರೊಕ್ಕ ಇಲ್ಲ ಅಂತ ಹೇಳ್ತಾನೆ ರೀ. ಯುವ ಸಾಬ್ ಹೇಳಿದ್ರ ಸುದ್ದಕ್ಕೆ ಪಂಚಾಯತಿ ಪಿ ಡಿ ಒ ಹೇಳ್ತಾರೆ.
ಸರ್, ನಾವು ಕೇಳಿದಕ್ಕೆ ಉತ್ತರ ಪಿ ಡಿ ಅವ್ರದ್ದು ಒಂದೇ, ರೊಕ್ಕಿಲ್ಲ ಮಾಡೋದಾಗಲ್ಲ, ಇದು ಒಂದೇ ಉತ್ತರ ಸರ್ ಅವ್ರ ಹತ್ರ.
ಹಾಂ ಹಾಂ ರೊಕ್ಕ ಇಲ್ಲ ನಮ್ಮ ಕೈಲಿ ಮಾಡೋದಾಗಲ್ಲ.
ಮತ್ತು ಇವರೆಲ್ಲ ಅಧಿಕಾರಿಗಳು ಇಷ್ಟೆಲ್ಲ ನಮಗೆ ಹಿಂಗೆ ಬೇಜವಾಬ್ದಾರಿತನ ಇದು ಮಾಡಿದಾಗ ನಾವು ಯಾರ ಹತ್ರ ಹೋಗ್ಬೇಕು ಸರ್ ನಾವು?
ಇಲ್ಲ, ಸಂಬಂಧಪಟ್ಟವ್ರೆ ಸಂಬಂಧ ಇಲ್ಲ ಅಂತಂದಾಗ ಎಲ್ಲಿ ಹೋಗ್ಬೇಕು ಹೇಳ್ರಿ ಸರ್? ಮುಂದೆ ಬೇಕಲ್ಲ. ಇನ್ನು ಪಟ್ಟಿ ಹಾಕಂದ್ರೆ ಊರಾಗ ರೀ, ಇನ್ನು ಅದರ ಹೇಳ್ಬಿಡತ್ತೆ ಹೇಳ್ರಿ, ನಮ್ಮಲ್ಲಿ ರೊಕ್ಕ ಇಲ್ಲ ಪಟ್ಟಿ ಹಾಕ್ರಿ ಅಂದ್ರೆ ಅದು ಇವರೆಲ್ಲ ನಮ್ಮ ಮಕ್ಕಳು ಹೋಗ್ತಾವ ಮಾಡ್ತಿದ್ದೇವೆ ರೀ, ಅದನ್ನು ಮಾಡ್ತಿದ್ದೇವೆ ಸರ್.
ಕಾರಣ ಮೋಟ್ರ್ ನಮ್ಗೆ ನೀರಿಗೆ ತಮ್ಮಿ ಬಂದಿದೆ. ಈ ನೀರಿಗೆ ವೈಕನಾಗ ನೀರು ಕಂಡಪಡಿ ಇದು ಬಂದ್ಬಿಟ್ಟು ನಮ್ಗೆ.
ಯಾವ ಗುಡಿಗಾರ ಪಟ್ಟಿ ಹಾಕ್ತೀವತ್ತೆ ಇದೊಂದು ಗುಡಿನೇ ತಿಳ್ಕೊಂಬ್ರಿ, ನಾವು ಗುಡಿ ತಿಳ್ಕೊತಿದ್ದೇವೆ, ಹಂಗೇನಿಲ್ಲ ರೀ. ಅಲ್ಲ, ಅದು ಅವ್ರವ್ರು ಅನ್ನೋದು ಬೇಕಲ್ರಿ, ದುಡ್ಡಿಲ್ಲ ದುಡ್ಡಿಲ್ಲ ಹಾಂ ಅಲ್ಲ, ಅದು ಏನೇ
ಊರ ಇಲ್ಲ ಕಳೆದ.
ಹಾ ಹಾ ಹೌದು.
ಅಲ್ಲ ರೀ, ಅವ್ರು ಒಂದು ಹೇಳೋದು ಬೇಕಲ್ರಿ ನಮ್ಗೆ.
ಸರ್ ಟೋಟಲಿ ಏನು ಹೇಳ್ಬೇಕಂದ್ರೆ ವಿಷಯ, ಯಾ ಎಲ್ಲ ಅಧಿಕಾರಿಗಳಿಗೂ ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮತ್ತು ಡಿ ಡಿ ಪಿ ಅವರು ಅವರು ಆಯಿತು, ಈ ಕಡೆ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ತಹಶೀಲ್ದಾರರು ಕೂಡ ನಮ್ಮ
ಒಟ್ಟ ನೀರ್ ಇಲ್ರಿ. ಆ ತಿಂಗಳ ಹೊತ್ತಿಗೆ ಅಲ್ಲೊಂದ್ ಕೂಡ ಇಲ್ಲೊಂದ್ ಕೂಡ ನೀರ್ ಮಾಡ್ಲಾಕತ್ತೀವಿ. ನೀರಿಂದ ಯಾರು ಮಾಡಲ್ಲ, ಜೀವನ ಮಾಡಲಾಗ್ಯಾರ ಹೊಟ್ಟೆ ರೀ.
ಹುಡುಗರು ನೀರು ಕುಡ್ತಾವ್ರಿ, ಹುಡುಗರು ನೀರೇ
ಅಲ್ಲ, ಇಷ್ಟೆಲ್ಲ ಇದ್ರೆ ಹೆಂಗ ಅಂತ ಹೆಂಗ್
ಏನ್ ಮಾಡ್ತೀರಿ ಮತ್ತಂದ್ರ ಹ್ಯಾಂಗ
ಕುಡ್ತಾವ್ರಿ.
ನಿಭಾಯಿಸಕತ್ರಿ ಇದೆಲ್ಲ ಮತ್ತೆ ನೀವು?
ಮಾಡಕ್ ಹೇಳ್ರಿ.
ಹಾಂ ರೀ, ಎಲ್ಲ ಹುಡುಗರು ನೀರು.
ನಮ್ಗೆ ಯಾರು ಕೇಳಲ್ಲ ಕೇಳಲಾಗ್ಯಾರ.
ಹಾಂ ರೀ,
ಇವ್ರೇ ಪಾಪ ಅಧ್ಯಕ್ಷರು ಓಡಾಡ್ತಾರ ಪಾಪ, ಆ ಕಡೆ ಈ ಕಡೆ ತಿರ್ಗಾಡತ್ತಾರ, ಯಾರು ಮಾಡಲಾಗ್ಯಾರ.
ಮತ್ತೆ ಈಗ ಅವ್ರ ಮಾತನ್ನು ಯಾರ್ಯಾರು ನಂಬಲಾಗ್ಯಾರ.
ಪಂಚಾಯತಿಗೆ ಹೋಗಿ ಸಾಕಾಯ್ತು. ಈಗ ಸತ್ಯಾಗ್ರಹ ಮಾಡೋ ಒಂದೇ ಹೋದ್ರಿ ಸದ.
ಹ್ಮ್
ಎಲ್ಲಿ ಮಾಡ್ತೀರಿ?
ಹಾ, ಚೊಕ್ಕ ಕಡ್ಕೊಂಡು ಸತ್ಯ ಇಲ್ಲಿ ರೋಡಿಗೆ ಮಾಡ್ತೀವ್ರಿ.
ಪಂಚಾಯತಿ ಮುಂದೆ ಮಾಡೋದ್ರಿ ಹೋಗಿರಿ.
ಹಾ, ಪಂಚಾಯತಿ ಮಾಡಿ ರೋಡಿಗೆ, ಕರ್ಕಡೆ ರೋಡಿಗೆ.
ಕರೆಕ್ಟ್ ಅದ. ಇಲ್ಲ, ಅಟೆ ಅದ, ಹೌದು.
ಹಾ, ಆದ ಇಲ್ಲ ಅಂತ ಗೊತ್ತಾಗ್ಬೇಕಲ್ಲ ಮನುಷ್ಯಾಗ.
ಇಲ್ಲ, ನೀರಿನ ದೊಡ್ಡ ಸಮಸ್ಯೆ ಅದ ಶಾಲ್ಯಾಗ ರೀ.
ದೊಡ್ಡ ಸಮಸ್ಯೆ ಆಗ್ಬಿಟ್ಟು ನೀರಿಗೆ ನಮ್ಗ.
ಹುಡುಗರು ಊಟ ಮಾಡಿ ಹೋಗಿ ಹೊರಗೆ ನೀರು ಕೊಡ್ತೈತೆ ಹೇಳ್ರಿ.
ಹಾ, ಊಟ ಮಾಡಿ ಹೋಟೆಲ್ದಾಗ ಅಲ್ಲಿ ಇಲ್ಲಿ ಕುಡ್ಲಕತ್ತಾರ ನೀರ್ರಿ.
ಇಲ್ಲೇ ಒಂದು ವಿಷಯ ಐತ್ರಿ, ಈ ಗೇಟ್ ಒಂದಿದ್ರು ಅದ ಏನಾರ ಒಂದೇನೋ ಇದು ಇರ್ತದೆ.
ಏನ್ ಮಾಡಲಾಗ್ಯಾರ ಒಟ್ಟು ಸಾಲಿ ಹೋದ ನಿಗಾನೆ ಮಾಡಲಾಗ್ಯಾರ ಹೊಟ್ಟೆ ರೀ. ಆ ಬಾತ್ರೂಮ್ದಾಗ ಇದ್ರಿ ಬಾಕಲ ಮುರಿದ್ಬಿಟ್ಟು.
ಬರಂದ್ರಿ ಎಲ್ಲರೂ ಬರ್ರಿ.
ಬರ್ರಿ.
ಸರ್, ಇಷ್ಟೆಲ್ಲ ನಾವು ಮನವಿ ಕೊಟ್ಟಿದ್ದರೂ ಕೂಡ ಯಾವ ಅಧಿಕಾರಿ ಕೂಡ ನಮ್ಮನ್ನು ಏನಪ್ಪ ಅಂತಂದ್ರೆ ಸ್ಪಂದಿಸಿಲ್ಲ. ಮುಂದಿನ ದಿನಗಳಲ್ಲಿ ಏನಪ್ಪ ಅಂತಂದ್ರೆ ನಾನು ನಮ್ಮ ಎಲ್ಲ ಸದಸ್ಯರನ್ನು ಕರ್ಕೊಂಡು ಮತ್ತು ಅಡಿಗೆ ಸಿಬ್ಬಂದಿಯವರು ಕರೆದುಕೊಂಡು ಮತ್ತು ಊರಿನೆಲ್ಲ ಗ್ರಾಮಸ್ಥರನ್ನು ಕರೆದುಕೊಂಡು ನಾವು ಏನಪ್ಪ ಅಂತಂದ್ರೆ ಗ್ರಾಮ ಪಂಚಾಯತಿಯನ್ನು ಮುತ್ತಿಗೆ ಹಾಕ್ತೀವಿ ಮತ್ತು ಬಿ ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಅಲ್ಲಿ ಅಧಿಕಾರಿಯವರ ಆಫೀಸ್ಗೂ ಕೂಡ ನಾವು ಮುತ್ತಿಗೆ ಹಾಕ್ತೀವಿ ಅಂತೇಳಿ ಈ ಸಂದರ್ಭದಾಗ ನಾವು ಹೇಳ್ತೀವಿ ಸರ್.
ಹಾ ಹಾ ಬರ್ತೀವಿ.
ಮೊದಲು ನಾವು ಪಂಚಾಯತಿ ಸ್ಟಾರ್ಟ್ ಮಾಡ್ತೀವಿ ಸರ್, ಆಮೇಲೆ ಎಲ್ಲಿ ಬರೋದ್ರಿ.
ಹಾ ಹಾ ಮೊದಲು ಪಂಚಾಯತಿಗೆ ಕುಂದ್ರದ್ರಿ.
ಪಂಚಾಯತಿಲಿಂದ ಮಾಡ್ತೀವಿ ಸರ್ ಸ್ಟ್ರೈಕ್ ನಾವು. ಆಮೇಲೆ ಅನ್ನೋದು ಎಲ್ಲಿಗೆ ಹತ್ತದ ಪೂರ್ವ ಅನ್ನೋದು ದೇವರಿಗೆ ನಮ್ಮ ನಮ್ಮ ಶಾಪುರ ಜೇವರಿಗೆ ಅನ್ನೋದು ಅಡ್ಡದಾರಿ ನಮಗೆ ಚೇಳಿ ಲಾಸ್ಟಿಗೆ ನಾವು ಅನ್ನೋದು ಲಾಸ್ಟ್ ಅನ್ನೋದು ಫೈನಲ್ ಮಾಡ್ತೀವಿ.
ಹಾ ಹಾ
ಅಲ್ಲ, ಮಕ್ಕಳಿಗೋಸ್ಕರ ಮಾಡ್ತಿರೋದು ನೀವು, ಸ್ವ- ಸ್ವಾರ್ಥ ಸ್ವಂತಕ್ಕಂತೂ ಏನು ಅಲ್ಲೇ
ಹೌದು, ನಾವು
ಏ ನೀರಿನ
ಅಲ್ವಲ್ಲ.
ನಾವು ಸುಮಾರು ಮೂರು
ಹೌದೌದು
ಹೈರಾಣ ರೀ
ಮತ್ತೆ
ಮೂರು ತಿಂಗಳಿಂದ ನಮ್ಮ ಎಲ್ಲ ಮನೆ ಕೆಲಸ ಬಿಟ್ಟು ನಾವು ಇದು
ಹೌದೌದೌದು.
ಪಾಪ.
ತಿರುಗಾಡ್ತಾ ಇರ್ತೀವಿ ಸರ್.
ಏಳ್ ದಿನ ತಿರ್ಗಾ ತಿರ್ಗಾಡ ಹೇಗುಲಾಗ ತಿರ್ಗಾಡತ್ತಾರ ಅವ್ರು.
ಎಲ್ಲ ಕಡೆ ಸುಮಾರು ಏನಪ್ಪ ಅಂತಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಲೆಟರ್
ಇಲ್ಲ, ಅಧಿಕಾರಿಗಳ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆ ಬೇಡ ಅವ್ರಿಗೆ.
ಹಾ ಅವ್ರಿಗೆ ಬೇಡ ಸರ್.
ಹಾ, ಅವ್ರಿಗೆಲ್ಲ ಕಾನ್ವೆಂಟ್ ಶಾಲೆಗಳು ಬೇಕು.
ಬಡವರ ಮಕ್ಕಳಿಗೆ ಸರ್ಕಾರಿ ಶಾಲೆ.
ಬಡವ್ರ ಮಕ್ಕಳಿಗೆ ಮಾತ್ರ. ನಿಜ ನಿಜ.
ನೋಡಿ ಸರ್, ಅದು ಏನು ಸಮಸ್ಯೆ ರೀ ಹಿಂಗೆ ಆದ ನೋಡ್ರಿ ಇಲ್ಲಿ ಯಾರು.
ಅದೇ ಅದೇ.